ಹಲೋ ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿಂದಾನೇ ಸ್ಕೂಲಲ್ಲಿ ಹುಡುಗರನ್ನ ಈ ಥರ ನಿಲ್ಲಿಸಿ ಫೋಟೋ ತೆಗಿತಾಯಿದ್ರು. ಈ ಥರ ಎಲ್ಲ ಹುಡುಗರು ತುಂಬ ಚೆನ್ನಾಗಾಗಿದ್ದಾರಲ್ವ ಹುಡುಗರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ನಿಮಗೆ ಮಕ್ಕಳು ಯಾವ ಮಗು ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಅದು ನನ್ನ ಹಿಂದಿನ ವೀಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಆನ್ ಆನ್ ಮಾಡಿದ್ದೆ, ಬಟ್ ಅದು ಆನ್ ಹೋಗಿ ಆಫ್ ಆಗಿಬಿಟ್ಟಿದೆ. ಮತ್ತೆ ಒಳ್ಳೆ ರಿಟರ್ನ್ ಆನ್ ಮಾಡಿದ್ದೀನಿ, ಕಮೆಂಟ್ ಮಾಡಿ ಓಕೆನಾ. ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸಾರಿ. ಇದನ್ನು ಆನ್ ಮಾಡ್ತೀನಿ, ಕಮೆಂಟ್ ಬಾಕ್ಸು ಆದಷ್ಟು ಹುಷಾರಾಗಿ ಮಾಡ್ತೀನಿ. ಕೆಲವೊಂದು ಸಲ ಅರ್ಜೆಂಟಲ್ಲಿ ಹಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ನನ್ನ ಕೆಲಸನೇ ಹಂಗೆ ಇರುತ್ತೆ, ಬೆಳಗ್ಗೆ ಆ ಥರ ಇರುತ್ತೆ. ಇವತ್ತು ಮಾತ್ರ ತುಂಬ ಅರ್ಜೆಂಟಲ್ಲಿ ಆದರೂ ಇವತ್ತು ವಿಡಿಯೋ ಅಪ್ಲೋಡ್ ಮಾಡುವಾಗ ಅದೊಂದು ಸ್ವಲ್ಪ ಸಣ್ಣ ಮಿಸ್ಟೇಕ್ ಆಯಿತು. ನೆಗಡಿ ಆಗಿದೆ, ಒಂದು ಸ್ವಲ್ಪ ದನಿ ಚೇಂಜ್ ಆಗುತ್ತೆ, ಏನೋ ಅಂದ್ಕೋಬೇಡಿ. ಟೈಮು ಏನು ಮಾಡೋಕ್ಕಾಗಲ್ಲ. ನೋಡಿ ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ಅಂಗನವಾಡಿ ಸ್ಕೂಲ್ ಮಕ್ಕಳು ಕೂಡ ಈ ರೀತಿ ರೆಡಿ ಮಾಡಿಸಿ ಕರ್ಕೊಂಬಂದಿದ್ರು. ಈ ಥರ ಅಲ್ಲಿ ಎಲ್ಲ ಆಟ ಆಡಿಸಿದ್ರು ಮಕ್ಕಳಿಗೆ. ಒಂದು ಗಡಿಗೆ ಕಟ್ಟಿ ಅದರಿಂದ ಕೋಲು ಹೊಡೆಸುವಂಥ ಕಾರ್ಯಕ್ರಮ ಕೂಡ ಮಾಡಿದರು. ಅದು ವಿಡಿಯೋ ತೊಗೊಳೋದಾಗಲಿಲ್ಲ, ನನ್ನ ಮಗಳು ಅಳ್ತಾಯಿದ್ಲು, ಅದಕ್ಕೋಸ್ಕರ ಆಗಲಿಲ್ಲ. ಮತ್ತು ದೇವಸ್ಥಾನದೊಳಗಡೆ ನನ್ನ ಮಗ ನೋಡಿ ದೇವಸ್ಥಾನದೊಳಗಡೆ ಕರ್ಕೊಂಬಂದರು. ಅದೆಲ್ಲ ಆಟ ಮುಗಿಸಿ ಚಕ್ಕುಲಿ ಆಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು ಮಕ್ಳ ಕಡೆಯಿಂದ. ಅದು ಒಂದು ಮೆಮೊರಿ, ಖುಷಿ ಆಗುತ್ತೆ ಮಕ್ಕಳನ್ನ ಈ ಥರ ನೋಡೋಕ್ಕೆ. ಸ್ವಲ್ಪ ದನಿ ಕೊರ ಕೊರ ಅನ್ನುತ್ತೆ, ಏನೋ ಅಂದ್ಕೋಬೇಡಿ. ನೋಡಿ ಈ ರೀತಿಯಾಗಿದ್ದರು ಮಕ್ಕಳೆಲ್ಲ, ಎಷ್ಟು ಚೆಂದ ಕಾಣಿಸ್ತಾ ಇದ್ದಾರೆ. ಟ್ರೈ ಮಾಡ್ತೀನಿ ನೀಟಾಗಿ ಮಾತಾಡೋಕ್ಕೆ, ಬಟ್ ಅದು ಕೊರ ಕೊರ ಅನ್ನುತ್ತೆ, ಏನು ಮಾಡೋಕ್ಕಾಗಲ್ಲ. ದನಿ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. ನೋಡಿ ಈ ರೀತಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಮತ್ತು ಆಮೇಲೆ ಸ್ಕೂಲ್ ಹತ್ರ ಹೋಗಿ ಮಕ್ಕಳಿಗೆ ಸ್ವಲ್ಪ ಚಿಕ್ಕದಾಗಿ ಒಂದು ಗಿಫ್ಟನ್ನು ಕೊಟ್ಟರು. ಏನೆಲ್ಲ ಬಟ್ಲು ಬಟ್ಲು ಒಂದು ಬಟ್ಲು ಗಿಫ್ಟ್ ಕೊಟ್ಟರು ಅಷ್ಟೇ. ಅದರಲ್ಲಿ ಸ್ವೀಟೆಲ್ಲ ಇಟ್ಟು ಏನೋ ಒಂಥರ ರೀತಿ ಚೆನ್ನಾಗಿ ಮಾಡಿದರು. ಪರವಾಗಿಲ್ಲ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಖುಷಿ ಆಯಿತು ನಮಗೂ ನೋಡೋಕ್ಕೆ, ತುಂಬ ಖುಷಿ ಆಯಿತು. ಹಾಗೇ ಮನೆಗೆ ಬಂದು ಮತ್ತೆ ನನ್ನ ಮಗಳನ್ನ ಅವಳಿಗೆ ರಾಧೆ ವೇಷ ಹಾಕೋಣಂದೆ, ಅವಳು ಸುಮ್ಮನೆ ಇರಲಿಲ್ಲ. ಕೃಷ್ಣನ ವೇಷ ಹಾಕಿದರೆ ಸುಮ್ಮನೆ ಹಾಕಿಸ್ಕೊಂಡ್ಳು. ಅದಕ್ಕೋಸ್ಕರ ಕೃಷ್ಣನ ವೇಷನೇ ಹಾಕಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಹಾಗೆ ನನ್ನ ದೊಡ್ಡ ಮಗನಿಗೂ ಕೂಡ ಹೋದ ವರ್ಷ ಮಿಸ್ ಆಗಿಬಿಟ್ಟಿತ್ತು, ಹಾಕೋಕ್ಕಾಗಲಿಲ್ಲ. ಅದಕ್ಕೂ ಅವನಿಗೂ ಕೂಡ ಹಾಕಿದ್ದೀನಿ. ಅವನನ್ನು ಫಸ್ಟ್ ಅವ್ನಿಗೆ ಮಾಡಿದೆ, ಬಟ್ ವಿಡಿಯೋ ಮುಂಚೆ ಇವಳ್ದು ಹಾಕಿದ್ದೀನಿ.
ನೋಡಿ, ಈಗ ನನ್ನ ಮಗಂದು, ದೊಡ್ಡ ಮಗ ಇವನು. ಇವಳು ಹೋಗಿ ನಿಂತ್ಕೊತಾ ಇದ್ಲ ಅವರ ಮಗ್ಲ. ಹೆಂಗೆ ಕಾಣಿಸ್ತಾ ಇದ್ದಾನೆ ನನ್ನ ಮಗ ಅನ್ನೋದನ್ನು ಕಮೆಂಟ್ ಮಾಡಿ. ನನ್ನ ಮಗಳು, ನನ್ನ ಮಗ ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ದಾರೆ ಮೂವರು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ರೆಡಿ ಮಾಡಿದ್ದೀನಿ. ಆದಷ್ಟು ಮನೆಗೆ ಬಂದು ಇತ್ತಲ್ಲ ಅಂತಂದೇಳಿ ಅವನಿಗೆ ಮಿಸ್ ಆಗಿತ್ತು ಹೋದ ವರ್ಷ, ಹಂಗಾಗಿ ಈ ವರ್ಷನಾದರೂ ಹಾಕೋಣ, ಮಿಸ್ ಮಾಡೋದು ಬೇಡ ಅನ್ನಿಸ್ತಾ ಹೇಳಿ ಹಾಕಿದ್ದು. ಅವಳಿಗೆ ರಾಧೆದು ಹಾಕ್ಬೇಕಂದೆ, ಬಟ್ ಅವಳು ಹಾಕ್ಸ್ಕೊಳ್ಳಿಲ್ಲ, ಹೋಗಲಿ ಅಂತ ಬಿಟ್ಟು. ನೋಡಿ, ನಮ್ಮ ಪುಟ್ಟ ಕೃಷ್ಣ ಹೇಗಿದ್ದಾನೆ ಇವತ್ತು ಕೃಷ್ಣನ ಜನ್ಮಾಷ್ಟಮಿ ದಿನ ಹುಟ್ಟಿರೋದು. ವಿಡಿಯೋ ಮರುದಿನ ತಗೊಂಡೆ, ಹಿಂದಿನ ವಿಡಿಯೋ ಇದೆ. ಅವರು ಹುಟ್ಟಿದ್ದು ಹುಟ್ಟಿದ ಗುಟ್ಲೆ ಫೋಟೋ ತೊಗೊಂಡಿದ್ದು, ಡೆಲಿವರಿ ಆಗ್ತಾ ಒಂದು ಫೋಟೋ ತೊಗೊಂಡಿದ್ದಾರೆ, ಅದು ಒಂದಿದೆ, ಹಾಕಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. ಹೆಂಗಿದ್ದಾನೆ ನಮ್ಮ ಪುಟ್ಟ ಕೃಷ್ಣ ಕಮೆಂಟ್ ಮಾಡಿ ತಿಳಿಸಿ. ಏನಿಲ್ಲ, ಅದಕ್ಕೆ ಮೊಲೆ ಕುಡಿಯೋಕೆ ಆಗ್ತಾಯಿಲ್ಲ, ತುಂಬ ಸಮಸ್ಯೆ ಆಗ್ತಾಯಿದೆ. ಬಟ್ ಅದಕ್ಕೋಸ್ಕರ ಇವರು ರೂಢಿ ಮಾಡ್ತಾಯಿದ್ದಾರೆ, ಆ ಥರ ಪಾತ್ರೆಯಲ್ಲಾದರೂ ಕುಡೀಲಿ ತನ್ನಷ್ಟಕ್ಕೆ ತಾನೇ, ನಾವೇ ಕುಂತು ಕುಡ್ಸೋಕ್ಕಾಗಲ್ಲ ಅಂತಂದೇಳಿ ಅದು ರೂಢಿ ಆಗ್ತಾಯಿಲ್ಲ. ಬಟ್ ಅವರಿಂದನೇ ಅಡ್ಡಾಡುತ್ತೆ. ಕುಡಿಬೇಕು ಹೊಟ್ಟೆ ಹಸಿತಂದರೆ ಅವರಿಂದನೇ ಅಡ್ಡಾಡ್ತೈತಿ, ಹಿಂದಿಂದೆ ಓಡಾಡುತ್ತೆ, ಅವರೆಲ್ಲಿ ಹೋಗ್ತಾರೆ ಅಲ್ಲಿ. ಇವರು ಅದಕ್ಕೆ ರೂಢಿ ಮಾಡ್ತಾಯಿದ್ದಾರೆ. ಈ ರೀತಿ ಒಂದು ಎರಡು ಮೂರು ದಿನ ಈ ರೀತಿ ಮಾಡಿದರೆ ತಾನೇ ರೂಢಿಯಾಗುತ್ತೆ ಅಂತಂದೇಳಿ ರೂಢಿ ಮಾಡ್ತಾಯಿದ್ದಾರೆ. ಇನ್ನೊಂದು ಕರುನ ಅದೇ ರೀತಿಯೇ ರೂಢಿ ಮಾಡಿದ್ದು, ಅದು ಪಾಪ ಏನು ಮಾಡೋಕ್ಕಾಗಲ್ಲ, ಹೊರ್ಟೋಯ್ತು. ಹಾಂ ನೋಡಿ ಹೀಗಿದೆ. ಡೆಲಿವರಿ ಆಗ್ತಾ ಅದೊಂದು ಫೋಟೋ ತೊಗೊಂಡಿದ್ರಂತೆ, ನನಗೂ ಗೊತ್ತಿರಲಿಲ್ಲ, ಫೋನಲ್ಲಿ ನೋಡಿದೆ. ಈ ವಿಡಿಯೋ ಇಷ್ಟ ಆಯಿತಾ? ನಮ್ಮ ಪುಟ್ಟ ಕೃಷ್ಣ ಹೇಗಿದ್ದಾನೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಪುಟ್ಟ ಕೃಷ್ಣನಿಗೊಂದು ಲೈಕ್ ಕೊಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ ಇದ್ದೀನಿ. ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಟೇಕ್ ಕೇರ್ ಎಲ್ರಿಗೂ, ಬಾಯ್.